ಊರಿನಲ್ಲಿರುವ ಜನರು ಟಿಫಿನ್ ತಿನ್ಲಿಕ್ಕೆ ಶಂಕರಯ್ಯ ಹೊಸದಾಗಿ ಆರಂಭಿಸಿರುವ ಹೋಟೆಲ್ ಬಳಿ ಹೋಗುವುದನ್ನು ನೋಡಿ ಅಡಿಗೆ ಮಾಡುವ ಅಜ್ಜಿಗೆ ಕೋಪ ಬಂತು. ಅಡಿಗೆ ಮಾಡುವ ಅಜ್ಜಿಯ ಹೆಸರು ರಂಗಮ್ಮ. ಅವರು ಎಷ್ಟೋ ವರ್ಷಗಳಿಂದ ಎಲ್ಲರಿಗೆ ಅಡಿಗೆ ಮಾಡಿ ಕೊಡುವುದರಿಂದ ಅಡಿಗೆ ಮಾಡುವ ಅಮ್ಮ ಅಂತ ಅವರಿಗೆ ಹೆಸರು ಬಂತು. ಅಂದ್ರೆ ಹೊಸದಾಗಿ ಶಂಕರಯ್ಯ ಹೋಟೆಲ್ ಅನ್ನು ಆರಂಭಿಸುವುದರಿಂದ ಅಡುಗೆ ಮಾಡುವ ಅಜ್ಜಿಯ ಮನೆಗೆ ಯಾರೂ ಹೋಗಲಿಲ್ಲ. ಅದರಿಂದ ಅವರಿಗೆ ತುಂಬಾ ಕೋಪ ಬಂತು. ಏನು ಮಾಯೆ ಇದು, ಮನೆಗ್ ಬಂದವರಿಗೆ ಏನ್ ಬೇಕು ಅಂತ ಕೇಳಿ ಅವ್ರ ಇಷ್ಟ ಪ್ರಕಾರ ಮಾಡಿ ಕೊಡ್ತಾ ಇದ್ದೆ. ಆದ್ರೆ ಇವಾಗಿರುವ ಜನರು ಹೋಟೆಲ್ ಅಂತ ಹೋಗಿ ಯಾವಾಗ್ಲೋ ಮಾಡಿದ ಅಡುಗೆಗೆ ಹಣ ಕೊಟ್ಟು ತಿಂತಾ ಇದ್ದಾರೆ. ಹೀಗೆ ಕೋಪದಿಂದ ಆಲೋಚನೆ ಮಾಡ್ತಿದ್ರು. ಸ್ವಲ್ಪ ಸಮಯದಲ್ಲೇ, ಇಷ್ಟು ದಿನದಿಂದ ನಾನು ಅಡಿಗೆ ಮಾಡಿ ಕೊಡುವಾಗ ಈ ಜನರು ತಿಂತಾ ಇದ್ರಲ್ವಾ, ಇವಾಗ ನನ್ನ ಅಡಿಗೆ ಬೇಡ ಅಂತ ಹೋಟೆಲಿಗೆ ಹೋಗ್ತಾ ಇದ್ದಾರಾ? ಏ ಶಂಕರಯ್ಯ, ನನ್ ಯಾರು ಅಂತ ನಿಂಗೆ ತೋರಿಸ್ತೀನಿ ಕಣೋ. ಇನ್ನು ಮೂರು ದಿನದಲ್ಲಿ ನಿನ್ನ ಹೋಟೆಲ್ನ ಮುಚ್ಚದಿದ್ರೆ ಹೆಸ್ರನ್ನ ನಾನು ಬದಲಾಯಿಸ್ಕೋತೀನಿ. ಇದು ನಿನಗೂ ನನಗೂ ಶಪಥಾನೇ. ಹೀಗೆ ಅಡಿಗೆ ಮಾಡುವ ಅಜ್ಜಿ ಹೊಸದಾಗಿ ಹೋಟೆಲನ್ನು ಆರಂಭಿಸಿದ ಶಂಕರಯ್ಯನ ಮೇಲೆ ತುಂಬಾನೇ ಕೋಪದಿಂದಿದ್ರು. ಇದೇ ಸಮಯಕ್ಕೋಸ್ಕರ ಕಾಯ್ತಾ ಇದ್ದ ಅಡುಗೆ ಅಜ್ಜಿಗೆ ಅವರ ಸಮಯ ಕೂಡ ಅವರನ್ನು ಹುಡುಕಿಕೊಂಡು ಬಂತು. ಶಂಕರಯ್ಯನ ಮುಂದೆ ಏನೋ ಜಗಳ ನಡೀತಿರುವುದನ್ನು ನೋಡಿ ಅಡುಗೆ ಅಜ್ಜಿ ಅಲ್ಲಿಗೆ ಹೋದ್ರು. ಏನಿದು, ಇಲ್ಲೇನೋ ಜಗಳ ನಡೀತಾ ಇದೆ, ಈ ಶಂಕರಯ್ಯನ ಕಾಲು ಎಳಿಯಕ್ಕೆ ಇದೇ ಸರಿಯಾದ ಸಮಯ ಹಾಗೆ ಅಂತ ಅಲ್ಲಿಗೆ ಹೋದ್ರು. ಶಂಕರಯ್ಯ, ನಿನ್ನ ನಂಬಿತಾನೆ ನಾವಿಲ್ಲಿ ಊಟ ಮಾಡಕ್ಕೆ ಬರ್ತಾ ಇದ್ದೀವಿ. ಇಷ್ಟು ದಿನ ನಿನ್ ಮೇಲೆ ಒಂದು ನಂಬಿಕೆ ಇತ್ತು ಕಣೋ, ಇನ್ ಮುಂದೆ ಆ ನಂಬಿಕೆನ ನೀನು ಕಳ್ಕೊಂಡ್ಬಿಟ್ಟೆ. ಅದಲ್ಲ ಕಣೋ, ಒಮ್ಮೆ ನಾನು ಹೇಳೋದ್ನ ಕೇಳೋ. ಏನೋ ನೀನ್ ಹೇಳೋದ್ ನಾವ್ ಕೇಳೋದು? ಆ ಹುಡ್ಗ ನೇರವಾಗಿ ಹೇಳ್ತಾ ಇದ್ದಾನಲ್ವಾ ನೀನು ಮೋಸ ಮಾಡ್ತಾ ಇದ್ದೀಯ ಅಂತ. ಇನ್ನು ನೀನ್ ಹೇಳಕ್ಕೆ ಇದ್ರಲ್ಲಿ ಏನಿದೆ? ಇಲ್ ನೋಡಿ ಪ್ರಜೆಗಳೇ, ಇವನು ಹೋಟೆಲ್ ಇಟ್ಟಿದ್ದಾನೆ ಅಂತ ಇವನ್ ಜೊತೆನೆ ಬಂದು ಊಟ ಮಾಡ್ತಾ ಇದ್ದೀರಲ್ವಾ? ಕಣ್ಣ ಮುಂದೆನೆ ಇಷ್ಟೊಂದು ಮೋಸಗಳನ್ನ ಮಾಡ್ತಾ ಇದ್ದಾನೆ ಅಂದ್ರೆ ಇವನು ಮಾಡುವಂತಹ ಆಹಾರ ಪದಾರ್ಥದಲ್ಲಿ ಎಷ್ಟೊಂದು ಕಲಬೆರಕೆನ ಮಾಡಿರಲಿಲ್ಲ. ನನಗೆ ಇದೆಲ್ಲ ಯಾಕೆ ಬೇಕು? ನನ್ನ ಹತ್ರ ಒಬ್ರು ಬಂದ್ರು ಕೂಡ ಅವರಿಗೆ ಹೊಟ್ಟೆ ತುಂಬಾ ಅಡಿಗೆ ಮಾಡಿ ನಾನು ಕೂಡ ಕಳಿಸ್ತಾ ಇದ್ದೀನಿ. ಆದ್ರೆ ನಿಮಗೆಲ್ಲ ಇದೇ ತಾನೇ ಬೇಕು? ಹಾಗೆ ಅಂತ ಅಜ್ಜಿ ಹೇಳ್ಬೇಕಾದ ವಿಚಾರವನ್ನೆಲ್ಲ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ನಿಜವಾಗ್ಲೂ ಅಜ್ಜಿಗೆ ಅಲ್ಲಿ ಏನ್ ನಡೀತು ಅಂತಾನೆ ಗೊತ್ತಿಲ್ಲ. ಆದ್ರೆ ಅಲ್ಲಿ ಬಂದಿರುವ ಜನರೆಲ್ಲ ಆ ಕ್ಷಣ ಅಲ್ಲಿ ಏನ್ ನಡೀತು ಅಂತ ಏನೂ ಕೂಡ ಅರ್ಥ ಮಾಡಿಕೊಳ್ಳದೆ ಊಟಕ್ಕೆ ಬಂದವರೆಲ್ಲ ಹಿಂದಿರುಗಿ ವಾಪಸ್ ಹೋದ್ರು. ಇರ್ಲಿ ಇರ್ಲಿ, ಆ ಶಂಕರಯ್ಯನ ಹೋಟೆಲಿಗೆ ಇವತ್ತು ಯಾರು ಕೂಡ ಹೋಗ್ಲೇ ಇಲ್ಲ, ನನಗ್ ಬೇಕಾಗಿದ್ದು ಕೂಡ ಇದೇ ತಾನೇ ಹಾಗೆ ಅಂತ ಅಂದುಕೊಂಡ್ರು. ಹೀಗೆ ನಿಧಾನವಾಗಿ ಅಡುಗೆ ಅಜ್ಜಿಯ ಮನೆಗೆ ತುಂಬಾ ಜನರು ಬರಲು ಆರಂಭಿಸಿದ್ರು. ಹೀಗೆ ಅಡುಗೆ ಅಜ್ಜಿಯ ಮನೆಗೆ ನಿಧಾನವಾಗಿ ಜನರು ಬರುವುದರಿಂದ ಅದರಿಂದ ಅವರಿಗೆ ಲಾಭ ಕೂಡ ಅಧಿಕವಾಗಿರೋದ್ರಿಂದ ಅಜ್ಜಿ ತುಂಬಾನೇ ಸಂತೋಷಪಟ್ರು. ಒಂದು ದಿನ ಜಮೀನ್ದಾರರಯ್ಯ ಅವರ ಹೆಂಡತಿಯ ಜೊತೆ ಅಜ್ಜಿ ಮನೆಗೆ ಬಂದ್ರು.
ಬನ್ನಿ ಅಯ್ಯ ಬನ್ನಿ, ಮೊದ್ಲು ಅಲ್ಲಿ ನೀರಿದೆ ನೋಡಿ, ಕಾಲ್ ತೊಳ್ಕೊಂಡು ಮನೆಯೊಳಗೆ ಬನ್ನಿ. ನಿಮ್ಗೆ ಏನ್ ಬೇಕು ಅಂತ ಹೇಳಿದ್ರೆ ಒಂದ್ ಗಂಟೆಯಲ್ಲೇ ಎಲ್ಲ ಅಡಿಗೆನ ಮಾಡ್ಕೊಟ್ಬಿಡ್ತೀನಿ. ನೋಡಮ್ಮ, ನಮಗೆ ಅದಕ್ಕೆಲ್ಲ ಸಮಯ ಇಲ್ಲ. ನಾವು ಬೇರೆ ಊರಿಗೆ ಹೋಗ್ಬೇಕಾದವರು. ಹೀಗೆ ಗಂಟೆಗಳಾಗುತ್ತೆ ಅಂದ್ರೆ ನಮ್ಮಿಂದ ಆಗಲ್ಲ. ಅಯ್ಯೋ ಏನಯ್ಯ ಹಾಗೆ ಹೇಳ್ತಾ ಇದ್ದೀರಾ? ನಿಮ್ಗೆ ಬೇಕಾಗಿದ್ದು ಮಾಡಿಕೊಡಕ್ಕೆ ನಂಗೆ ಸಮಯ ಬೇಕಲ್ವಾ? ನಮಗೆ ಬೇಕಾಗಿದ್ದೇನು ನೀವು ಮಾಡ್ಕೊಡ್ಬೇಕಾಗಿಲ್ಲ. ನಿಮ್ ಕೈಯಲ್ಲಿರುವುದನ್ನು ಕೊಟ್ಟು ಹಣವನ್ನು ತೆಗೆದುಕೊಳ್ಳಿ. ಅಯ್ಯೋ ಅಯ್ಯ, ಇಲ್ಲಿ ಆ ರೀತಿ ಆಹಾರ ಪದಾರ್ಥ ಎಲ್ಲ ಇರಲ್ಲಯ್ಯ. ನಿಮ್ಗೆ ಏನ್ ಬೇಕು ಅಂತ ಹೇಳಿ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಒಂದ್ ಗಂಟೆಯಲ್ಲಿ ಎಲ್ಲನೂ ಮಾಡ್ಕೊಡ್ತೀನಿ. ಹೀಗೆ ಜಮೀನ್ದಾರರಯ್ಯ ಅಲ್ಲಿಂದ ಎದ್ದು ಹೊರಗಡೆ ನಡ್ಕೊಂಬಂದ್ರು. ಎದುರಲ್ಲಿಯೇ ಒಂದು ಹೋಟೆಲ್ ಇರುವುದನ್ನು ಗಮನಿಸಿ ಅಲ್ಲಿಗೆ ಹೋದ್ರು. ಅರೆ ಏನಿವ್ರು, ಇವ್ರಿಗೆ ಬೇಕಾದ ಅಡಿಗೆನ ನಾನ್ ಮಾಡ್ಕೊಡಕ್ಕೆ ಒಂದು ಗಂಟೆ ಸಮಯ ಬೇಕೇ ಬೇಕಲ್ವಾ? ಇವ್ರನ್ನ ಹೇಗೆ ನಾನು ಅಲ್ಲಿಗೆ ಕಳ್ಸೋದು? ಇದೇ ಸರಿಯಾದ ಸಮಯ, ಇವ್ರನ್ನ ಅಲ್ಲಿಗೆ ನಾನು ಕಳ್ಸೋದೇ ಇಲ್ಲ. ಕೆ ಜಮೀನ್ದಾರರವರ ಕುಟುಂಬದವರನ್ನು ನಿಲ್ಲಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಅವರಿಂದ ಸಾಧ್ಯವಾಗಲಿಲ್ಲ. ಹೀಗೆ ಜಮೀನ್ದಾರರು ನೇರವಾಗಿ ಹೋಟೆಲಿಗೆ ಹೋಗಿ ಆವಾಗ ಅಲ್ಲಿ ತಯಾರಾಗಿರುವ ಆಹಾರ ಪದಾರ್ಥವನ್ನು ತಿಂದು ಹೊರಟ್ರು. ಅದನ್ನು ನೋಡಿದ ಅಡುಗೆ ಅಜ್ಜಿಗೆ ಹೊಟ್ಟೆ ಕಿಚ್ಚು ಜಾಸ್ತಿ ಆಯಿತು. ನನ್ ಜೊತೆ ಏನು ಬೇಡ ಅಂತ ಹೇಳಿ ನನ್ ಮಾತ್ ಕೇಳದೆ ಏನೇನೋ ಯಾವಾಗ್ಲೂ ಮಾಡಿಟ್ಟ ಅಡಿಗೆಯನ್ನು ತಿನ್ಲಿಕ್ಕೆ ಆ ಹೋಟೆಲಿಗೆ ಹೋದ್ರಲ್ವಾ, ಇವರಿಗೆ ಬೇಕೇ ಬೇಕು. ಪಕ್ಕದೂರಿನ ಜಮೀನ್ದಾರರೇ ಶಂಕರಯ್ಯನ ಹೋಟೆಲಿಗೆ ಹೋಗಿ ಊಟ ಮಾಡ್ತಾ ಇದ್ದಾರೆ ಅಂದ್ರೆ ಅವನ ಹೋಟೆಲಲ್ಲಿ ಅಡುಗೆ ಚೆನ್ನಾಗಿದೆ ಅಂತ ತಾನೇ ಅರ್ಥ. ನಾವು ಸುಮ್ಮನೆ ಅಜ್ಜಿಯ ಮಾತು ಕೇಳ್ಕೊಂಡು ಶಂಕರಯ್ಯನ ಹೋಟೆಲಿಗೆ ಹೋಗುವುದನ್ನೇ ಬಿಟ್ಬಿಟ್ಟು ಸರಿ ಬಾ ಹೋಗಿ ಊಟ ಮಾಡೋಣ ಹಾಗೆ ಅಂತ ಶಂಕರಯ್ಯನ ಹೋಟೆಲಿಗೆ ಊಟ ಮಾಡ್ಲಿಕ್ಕೆ ಹೊರಟ್ರು. ಹೀಗೆ ನಿಧಾನವಾಗಿ ಶಂಕರಯ್ಯನ ಹೋಟೆಲಿಗೆ ಬರುವಂತ ಜನರ ಸಂಖ್ಯೆ ಅಧಿಕ ಆಗಿ ಅಡಿಗೆ ಅಜ್ಜಿಯ ಮನೆಗೆ ಹೋಗುವವರ ಸಂಖ್ಯೆ ಕಡಿಮೆಯಾಯಿತು. ಅಡಿಗೆ ಮಾಡುವ ಅಜ್ಜಿಗೆ ಶಂಕರಯ್ಯನ ಮೇಲೆ ಕೋಪ ಅಧಿಕವಾಯಿತು. ಶಂಕರಯ್ಯ ಒಂದು ದಿನ ಅಡುಗೆ ಅಜ್ಜಿಯನ್ನು ನೋಡಲು ಬಂದ. ಅಜ್ಜಿ, ಯಾಕೆ ಅಜ್ಜಿ ನನ್ ಹೋಟೆಲ್ನ ಮುಚ್ಚಬೇಕು ಅಂತ ನೀವು ಆಲೋಚನೆ ಮಾಡ್ತಾ ಇದ್ದೀರಾ? ನೀವು ಮೊದ್ಲೆಲ್ಲ ನಿಮ್ಮ ಮನೆಗೆ ಬರುವವರಿಗೆ ಅಡಿಗೆ ಮಾಡಿ ಕೊಡ್ತಾ ಇದ್ರಿ, ನಾನು ಇಲ್ಲ ಅಂತ ಏನೂ ಹೇಳಲಿಲ್ಲ. ಆದ್ರೆ ಕಾಲಕ್ರಮೇಣ ಜನಗಳ ಪರಿವರ್ತನೆ ಬದಲಾಗಿ ಅವರು ಹೀಗೆ ಹೋಟೆಲ್ ಬಳಿ ಎಲ್ಲ ಬಂದು ಊಟನ ಮಾಡ್ತಾ ಇದ್ದಾರೆ. ನೀವು ಮಾಡೋದು ನಾನ್ ಮಾಡೋದು ಇನ್ನೊಬ್ಬರ ಹೊಟ್ಟೆಯನ್ನು ತುಂಬಿಸುವ ಕೆಲಸ. ಹಾಗಿರುವಾಗ ನಿಮಗೆ ಯಾಕೆ ಅಜ್ಜಿ ನನ್ ಮೇಲೆ ಹೊಟ್ಟೆ ಕಿಚ್ಚು? ನಾನು ಸ್ವಲ್ಪ ವರ್ಷಗಳಿಂದ ಎಲ್ಲರಿಗೂ ಅಡಿಗೆ ಮಾಡಿ ಹೊಟ್ಟೆ ತುಂಬಿಸ್ತಾ ಇದ್ದೀನಿ. ಹಾಗಿರುವಾಗ ನಿನಗೂ ನನಗೂ ಏನೋ ಪೈಪೋಟಿ. ನಾನು ಅಡಿಗೆ ಮಾಡಿದ ವರ್ಷಗಳಿಂದ ಹೊರಗಿನ ಊರಿಂದ ಎಲ್ಲ ಬಂದು ನನ್ನ ಮನೆಯಲ್ಲಿ ಊಟ ಮಾಡ್ಕೊಂಡು ಹೋಗ್ತಿದ್ರು. ಅಯ್ಯೋ ಅಜ್ಜಿ, ನೀವ್ ಹೇಳೋದೇನೋ ಸರಿನೇ, ಆದ್ರೆ ತುಂಬಾ ವರ್ಷಗಳ ಹಿಂದೆ ಜನರಿಗೆ ತಾಳ್ಮೆ ಎನ್ನುವುದು ತುಂಬಾನೇ ಇತ್ತು. ಆದ್ರಿಂದ ನೀವು ಮಾಡಿಕೊಡುವ ಅಡಿಗೆಯನ್ನು ಗಂಟೆಗಟ್ಟಲೆ ಕೂತು ತಿಂತಾ ಹೋಗ್ತಾ ಇದ್ರು. ಆದ್ರೆ ಇವಾಗಿರುವ ಜನರಿಗೆ ತಾಳ್ಮೆ ಎನ್ನುವುದು ತೀರಾ ಇಲ್ಲ. ಅದಕ್ಕೇನೆ ನಿಮ್ ಜೊತೆ ಬರ್ಲಿಕ್ಕೆ ಆಲೋಚನೆ ಮಾಡ್ತಾ ಇದ್ದಾರೆ. ನನ್ ಜೊತೆ ಬರ್ಲಿಕ್ಕೆ ಆಲೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ ನಿನ್ ಜೊತೆ ಬರ್ಲಿಕ್ಕೆ ಸಂತೋಷ ಪಡ್ತಿದ್ದಾರಾ? ಇನ್ನ ಚಪ್ಪೆ ಅಡಿಗೆ ತಿನ್ಲಿಕ್ಕೆ ಯಾರೋ ಬರ್ತಾರೆ.
ರುಚಿ ಪಚಿ ಇಲ್ಲದಂತಹ ಅಡಿಗೆನ ಮಾಡಿ ಅದಕ್ಕೆ ಹೋಟೆಲ್ ಅಂತ ಇಟ್ಬಿಟ್ರೆ ಜನರು ಬಂದ್ಬಿಡ್ತಾರಾ? ಅಯ್ಯೋ ಅಜ್ಜಿ, ನಿಮ್ಮ ರೀತಿ ಅಡಿಗೆ ಮಾಡ್ಲಿಕ್ಕೆ ನಂಗೆ ಗೊತ್ತಿಲ್ಲ ಅಜ್ಜಿ. ಹೇಳಕ್ಕೋದ್ರೆ ನಾನು ಕೂಡ ನಿಮ್ಮ ಅಭಿಮಾನಿನೇ. ಆ ಅಡಿಗೆ ಕೈ ರುಚಿಯನ್ನು ನೋಡಿ, ನಿಮ್ಮನ್ನು ನೋಡಿನೇ ನಾನು ಕೂಡ ಹೋಟೆಲ್ ಇಟ್ಕೋಬೇಕು ಅಂತ ಆಲೋಚನೆ ಮಾಡಿದ್ದು. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನನ್ ಜೊತೆ ಒಮ್ಮೆ ಬನ್ನಿ. ನಾನ್ ಯಾಕೋ ನಿನ್ ಜೊತೆ ಬರ್ಬೇಕು? ನಾನ್ ಬರಲ್ಲ ಕಣೋ. ಇಲ್ಲಿ ನೋಡಿದ್ರ, ಇದೇ ನಿಮ್ಮ ಹಠ. ಬನ್ನಿ ಅಜ್ಜಿ. ಹೀಗೆ ಶಂಕರಯ್ಯ ಅಡುಗೆ ಅಮ್ಮನನ್ನು ಕರ್ಕೊಂಡು ಹೊರಟ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಜ್ಜಿಗೆ ಗೊತ್ತಾಗ್ಲಿಲ್ಲ. ಆದ್ರೆ ಅವನ ಕೈ ಹಿಡ್ಕೊಂಡು ಅವನ ಕಡೆಗೆ ಹೋದ್ರು. ಹೀಗೆ ಅಜ್ಜಿಯನ್ನು ತನ್ನ ಹೋಟೆಲಿಗೆ ಕರ್ಕೊಂಡೋಗಿ ಸ್ವತಃ ಅವನೇ ಊಟವನ್ನು ಹಾಕಿ ಅದನ್ನು ಅಜ್ಜಿ ಬಾಯಿಗೆ ಇಟ್ಟ. ಅಜ್ಜಿ, ಇದು ನನ್ನ ಕೈ ರುಚಿ, ನಿಮಗೆ ಇಷ್ಟ ಆಗದೆ ಹೋಗ್ಬೋದು. ಅಡಿಗೆ ನಿಮಗೆ ಇಷ್ಟ ಆಗದಿದ್ರು ನಿಮ್ಮ ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ನಾನು ಊಟ ಮಾಡಿಸ್ತಾ ಇದ್ದೀನಲ್ವಾ, ಹೊಟ್ಟೆ ತುಂಬ ಊಟ ಮಾಡಿ. ಹೀಗೆ ಶಂಕರಯ್ಯ ಅಡುಗೆ ಅಮ್ಮನಿಗೆ ಹೊಟ್ಟೆ ತುಂಬ ಊಟ ಮಾಡಿಸ್ದ. ಎಷ್ಟೋ ವರ್ಷಗಳಿಂದ ಯಾರೂ ಇಲ್ಲದೆ ಒಬ್ಬಂಟಿತನದಿಂದ ಇದ್ದವರಿಗೆ ಅವನ ಮಾತು ಪ್ರೀತಿಯನ್ನು ಕೊಟ್ಟಿತು. ಊಟ ಮಾಡಿದ್ರ ಅಂತ ಕೇಳುವವರು ಕೂಡ ಯಾರೂ ಇರ್ಲಿಲ್ಲ. ಆದ್ರೆ ಇವತ್ತು ಶಂಕರಯ್ಯ ಊಟ ಮಾಡಿ ಮಾಡಿ ಅಂತ ಅವನೇ ಸ್ವತಃ ತಿನ್ಸಿದ್ರಿಂದ ಅಜ್ಜಿಗೆ ಕಣ್ಣಲ್ಲಿ ಕಣ್ಣೀರು ಬಂತು. ಅವನು ತೋರಿಸಿದ ಆರೈಕೆ ಅಜ್ಜಿಗೆ ತುಂಬಾನೇ ಸಂತೋಷವಾಗಿ ಅವನ ಹತ್ತಿರವಾದ್ರು. ಜೀ, ಯಾಕೆ ಜೀ ಕಣ್ಣೀರಾಗ್ತಾ ಇದ್ದೀರಾ? ಖಾರ ಜಾಸ್ತಿ ಇದೆಯಾ? ಸ್ವಲ್ಪ ನೀರ್ ತಗೊಂಬರ್ಲಾ? ಕಣ್ಣೀರು ಖಾರದಿಂದ ಬರ್ತಾ ಇಲ್ಲಪ್ಪ. ಇಷ್ಟು ವರ್ಷಗಳಿಂದ ಯಾರು ಕೂಡ ನನ್ ಜೊತೆ ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ಸ್ಲೇ ಇಲ್ಲ. ನೀನೇ ಇವತ್ತು ಮೊದಲನೇ ಸಲ ನನ್ಗೆ ಊಟ ತಿನ್ಸಿದೀಯ. ಜೀ, ನನಗೂ ಕೂಡ ನಿಮ್ನ ನೋಡಿ ನಮ್ ತಾಯಿ ರೀತಿ ಯೋಚನೆ ಆಗ್ಬಿಡ್ತು. ಅದಕ್ಕೇನೆ ನೀವು ಎಷ್ಟೇ ಸಲ ನನ್ನ ಬೈದ್ರು, ಏನೇನೋ ಮಾತಾಡಿದ್ರು ನನಗೆ ನಿಮ್ನ ಏನು ಹೇಳಲು ಸಾಧ್ಯವಾಗ್ಲಿಲ್ಲ. ಅದರಿಂದನೇ ನನ್ನಿಂದ ಏನೂ ಹೇಳಲು ಸಾಧ್ಯವಾಗ್ಲಿಲ್ಲ. ಇವತ್ ನನ್ನ ತಾಯಿಯ ಹುಟ್ಟುಹಬ್ಬ, ಅದಕ್ಕೇನೆ ನಿಮ್ಮ ಹತ್ರ ಬಂದು ಊಟ ತಿನ್ಸ್ದೆ. ನಿಮಗೆ ಊಟವನ್ನು ತಿನ್ಸುವಾಗ ನನ್ನ ತಾಯಿಗೆ ತಿನ್ಸಿದ ಹಾಗೇನೆ ಆಯ್ತು. ಅಜ್ಜಿ, ನನ್ನನ್ನು ಕ್ಷಮಿಸಿ, ಏನ್ ತಿಳ್ಕೊಬೇಡಿ. ಹೀಗೆ ಶಂಕರಯ್ಯ ಅಜ್ಜಿಯನ್ನು ಪ್ರೀತಿಯಿಂದ ಮಾತನಾಡಿಸಿದಾಗ ಅಜ್ಜಿಯು ಸಮಾಧಾನವಾದ್ರು. ಶಂಕರಯ್ಯ, ಒಂದ್ ಕೆಲ್ಸ ಮಾಡೋಣ, ಅವಸರವಾಗಿ ಹೋಟೆಲಿಗೆ ತಿನ್ಲಿಕ್ಕೆ ಬಂದವರಿಗೆ ನೀನ್ ಅಡಿಗೆ ಮಾಡಿ ಕೊಡು, ರುಚಿಗೆ ಬಂದವರಿಗೆ ನಾನ್ ಅಡಿಗೆ ಮಾಡಿ ಕೊಡ್ತೀನಿ. ಹೀಗೆ ಇಬ್ರು ಕೂಡ ಒಂದೇ ಕಡೆ ಅಡಿಗೆಯನ್ನು ಮಾಡಿಕೊಟ್ಟು ಒಂದೇ ಹೋಟೆಲ್ನ ನಿಭಾಯಿಸಿದ್ರೆ ಎಲ್ರಿಗೂ ಸಂತೋಷ ತಾನೇ? ಹೀಗೆ ಮಾಡಿದ್ರೆ ಎಲ್ರಿಗೂ ಸಂತೋಷ ತಾನೇ? ಒಂದೇ ಕಡೆ ಒಳ್ಳೆ ರೀತಿಯ ಆಹಾರ ಪದಾರ್ಥವನ್ನು ಕೊಡೋಣ. ಇದಕ್ಕೆ ನೀನು ಒಪ್ಕೋತೀಯಾ? ಅಜ್ಜಿ, ಇದಕ್ಕೆ ನಾನು ಒಪ್ಕೊಳ್ಳಲ್ವಾ? ನನ್ನ ತಾಯಿ ನನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ರೆ ನಾನು ಬೇಡ ಅಂತ ಹೇಳ್ತೀನಾ? ಹೀಗೆ ಅಡುಗೆ ಅಜ್ಜಿ ಹೇಳಿದ ಮಾತಿಗೆ ಶಂಕರಯ್ಯ ಒಪ್ಪಿಕೊಂಡ. ಇಬ್ಬರು ಒಪ್ಪಿಕೊಂಡ ಕಾರಣ ಸಂತೋಷದಿಂದ ಒಂದೇ ಕಡೆ ರುಚಿಕರವಾದ ಅಡಿಗೆಯನ್ನು ಮಾಡಿಕೊಡ್ತಾ ಇದ್ರು. ಜನರು ಅಧಿಕವಾಗಿ ಬರ್ತಾ ಇದ್ರು. ಅಜ್ಜಿ, ನಿಮಗೆ ಎಷ್ಟು ಸಲ ಹೇಳಿದೀನಿ ಸಾರಿಗೆ ತುಂಬಾ ಎಣ್ಣೆ ಹಾಕ್ಬೇಡಿ ಅಂತ. ಅಯ್ಯೋ ಹುಚ್ಚ, ನಾನ್ ಸಾರಿಗೆ ಕೇವಲ ಅರ್ಧ ಸ್ಪೂನ್ ಮಾತ್ರ ಎಣ್ಣೆ ಹಾಕಿದ್ ಕಣೋ. ಇಲ್ಲಿ ನೋಡಿ ಅಜ್ಜಿ, ಅದೆಲ್ಲ ನಂಗೆ ಗೊತ್ತಿಲ್ಲ. ಒಂದು ವರ್ಷಕ್ಕೆ ನಿಮಗೆ ಒಂದು ಲೀಟರ್ ಎಣ್ಣೆನ ಮಾತ್ರ ತೆಗೆದುಕೊಡೋದು. ಅದ್ರಲ್ಲೇ ಒಂದು ವರ್ಷ ತನಕ ನೀವು ಅಡಿಗೆ ಮಾಡ್ಬೇಕು.
ಅಯ್ಯೋ ಹುಚ್ಚ, ಬರ್ತಾ ಬರ್ತಾ ನಿನ್ ಜಿಪುಣತನ ಅಧಿಕ ಆಗ್ತಿದೆ. ಹೀಗೆ ಇದ್ರೆ ಸರಿಯಾಗಲ್ಲ ಕಣೋ. ಅಲ್ಲ ಕಣೋ, ಜಿಪುಣತನ ಮಾಡ್ಬೇಕು, ಅದಕ್ಕೆ ಅಂತ ತಿನ್ನುವ ಊಟದಲ್ಲ. ಇಲ್ ನೋಡು ಮುದುಕಿ, ನಿನಗೆ ಏನ್ ಗೊತ್ತು? ಸರಿ, ನಾನು ಹೊರಡ್ತೀನಿ, ನಂಗೆ ಕೆಲ್ಸ ಇದೆ. ನೀನು ಎಲ್ಲಿಗೆ ಹೋಗ್ತಿದ್ಯಾ ಅಂತ ನನಗ್ ಗೊತ್ತು. ಆ ದೇವಸ್ಥಾನದ ಹತ್ರ ತೆಂಗಿನಕಾಯಿ ಹೊಡಿತಾರೆ, ಅಲ್ಲಿಗೆ ತಾನೇ? ಹೌದು, ಅಲ್ಲಿಗೆ ಹೋಗೋದು. ನಾನು ಹೋಗೋದಿದ್ರೆ ಆ ಪುರೋಹಿತರು ತೆಂಗಿನಕಾಯಿನ ಮನೆಗೆ ಎತ್ಕೊಂಡೋಗ್ಬಿಡ್ತಾರೆ. ಹಾಗೆ ಹೇಳಿ ಅವನು ಅಲ್ಲಿಂದ ಹೊರಟು ಹೋದ. ಈ ಪಾಪಯ್ಯ ಯಾವಾಗ ಬದ್ಲಾಗ್ತಾನೋ ಏನೋ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಪಾಪಯ್ಯನಿಗೆ ಮದುವೆ ಆಗ್ಬೇಕು ಎನ್ನುವ ಆಸೆ ಬಂತು. ಅಜ್ಜಿ, ಅಜ್ಜಿ, ಇಲ್ಲಿ ಬನ್ನಿ. ಏನೋ ಬೆಳಿಗ್ ಬೆಳಿಗ್ಗೆ ಕರಿತಾ ಇದ್ದೀಯಾ? ಅಜ್ಜಿ, ನನ್ಕಿಂತ ಸಣ್ಣ ವಯಸ್ಸಲ್ಲಿರೋ ಹುಡುಗರಿಗೆ ಮದುವೆ ಆಗಿದೆ, ನನಗ್ ಮಾತ್ರ ಯಾಕೆ ಮಾಡಿಲ್ಲ? ಏನೋ ಬೆಳಿಗ್ಗೆ ಬೆಳಿಗ್ಗೆ ಏನಾದ್ರೂ ಕನ್ಸ್ಕಂಡ ಇದ್ದಕ್ಕಿದ್ದಂಗೆ ಮದ್ವೆ ಮಾಡು ಅಂತ ಹೇಳ್ತಾ ಇದ್ದೀಯಾ? ಯಾಕೆ ಅಜ್ಜಿ, ನಾನ್ ಮಾತ್ರ ಮದ್ವೆ ಮಾಡ್ಕೋಬಾರ್ದಾ ಏನು? ನನಗೇನ್ ಕಡಿಮೆ ಇದೆ? ನೋಡ್ಲಿಕ್ ನಾನ್ ಚೆನ್ನಾಗಿಲ್ವಾ? ಅಂದಲ್ಲ ಕಣೋ ಮುಖ್ಯ, ಗುಣ ಮುಖ್ಯ. ಹೌದು, ನೀನ್ ಇಷ್ಟೊಂದು ಜಿಪುಣನಾಗಿದ್ರೆ ನಿನ್ನ ನಂಬಿ ಯಾರೋ ಹೆಣ್ ಕೊಡ್ತಾರೆ? ಇನ್ನು ಅದು ಕನಸೇ. ಅಜ್ಜಿ, ನೀವು ನನ್ನ ನೋಡಿ ನನ್ನ ಜಿಪುಣತನದಿಂದ ಯಾರೂ ನನಗೆ ಹುಡುಗಿ ಕೊಡಲ್ಲ ಅಂತಿದ್ದೀರಲ್ಲ. ನನ್ನ ಗೆಳತಿ ಸಿರಿ ಇದ್ದಾಳಲ್ವಾ, ಅವಳಿಗೂ ಇನ್ನೂ ಮದ್ವೆ ಆಗಿಲ್ಲ, ಹೋಗಿ ಅವಳನ್ನ ಕೇಳ್ತೀನಿ. ಸರಿ ಸರಿ, ಹೊರಡು ಹೊರಡು, ನಿನ್ನ ಅವಳು ಒಪ್ಕೊಳ್ತಾಳೋ ಇಲ್ವೋ ಹಾಗೆ ಅಂತ ಶಾರದಮ್ಮ ಹೇಳಿದಾಗ ಅವನಿಗೆ ತುಂಬಾನೇ ಕೋಪ ಬಂತು. ತಕ್ಷಣ ಅಲ್ಲಿಂದ ಹೊರಟು ಸಿರಿ ಅವರ ಮನೆಗೆ ಹೋಗಿ ಸೇರಿದ. ಸಿರಿ, ಸಿರಿ. ಆ ಬಂದೆ ಪಾಪಯ್ಯ, ಇರು. ಏನ್ ಪಾಪಯ್ಯ ಇಷ್ಟು ದೂರ ಬಂದಿದೀಯಾ? ಏನಾದ್ರೂ ಕೆಲ್ಸದ ಮೇಲೆ ಬಂದಿದೀಯಾ? ಸಿರಿ, ನಾನು ನಿನ್ ಜೊತೆ ಒಂದು ವಿಷಯ ಕೇಳೋಣ ಅಂತ ಬಂದೆ. ನೀನ್ ನನ್ನ ಮದ್ವೆ ಮಾಡ್ಕೋತೀಯಾ? ಮದ್ವೆನಾ? ನಿನ್ನನ್ನ? ನನಗೆ ನಿನ್ನ ಮದ್ವೆ ಮಾಡ್ಕೊಳ್ಳೋಕೆ ಇಷ್ಟನೇ. ನಮ್ ತಂದೆಗೆ ಕೂಡ ಚಿಕ್ಕ ವಯಸ್ಸಿನಿಂದ ನಿನಗೆ ಮದ್ವೆ ಮಾಡ್ಬೇಕು ಅಂತ ಆಸೆ ಪಡ್ತಿದ್ರು, ಆದ್ರೆ ನಿಂಗೆ ಇಂಟ್ರೆಸ್ಟ್ ಇಲ್ಲ ಅಂತ ಸುಮ್ನೆ ಅದೇ. ಹೌದಾ? ಹಾಗಾದ್ರೆ ಬಾ, ಇವಾಗ್ಲೇ ದೇವಸ್ಥಾನಕ್ಕೆ ಹೋಗಿ ಮದ್ವೆ ಮಾಡ್ಕೊಳ್ಳೋಣ. ಏನು ದೇವಸ್ಥಾನದಲ್ಲ? ಪಾಪಯ್ಯ, ನನ್ನ ಮದುವೆ ನನಗೆ ಒಂದು ದೊಡ್ಡ ಕನಸು ಗೊತ್ತಾ? ದೊಡ್ಡ ಚಪ್ಪರ ಹಾಕಿ ಊರಿನ ಜನರೆಲ್ಲ ಸೇರಿ ತುಂಬಾ ಆಡಂಬರವಾಗಿ ವೈಭವವಾಗಿ ಮದ್ವೆ ಮಾಡ್ಕೋಬೇಕು ಅಂತ. ಹಾಗೆ ಹೇಳಿದಾಗ ಪಾಪಯ್ಯನ ತಲೆ ಹೊಡೆದೋದಂತಾಯಿತು. ಅಯ್ಯೋ ಸಿರಿ, ಅಷ್ಟು ದೊಡ್ಡದಾಗಿ ಮದ್ವೆ ಮಾಡ್ಕೊಳಕ್ಕೆ ಹಣ ಖರ್ಚು ಮಾಡಕ್ಕೆ ನನ್ನಿಂದ ಆಗಲ್ಲ. ನಿನಗೂ ನನಗೂ ಸೆಟ್ಟೇ ಆಗಲ್ಲಮ್ಮ, ನಾನಿನ್ನು ಹೊರಡ್ತೀನಿ. ಹೀಗೆ ಸಿರಿ ಮನೆಯಿಂದ ಓಡಲು ಆರಂಭಿಸಿದವನು ಮನೆಗೆ ಬಂದು ನಿಂತ. ಮನೆಗೆ ಬಂದು ಶಾರದಮ್ಮನಿಗೆ ಹೇಳಿದಾಗ, ಅಲ್ಲೂ ಕೂಡ ನಿನ್ನ ಜಿಪುಣತನವನ್ನೇ ತೋರಿಸಿ ಬಂದಿದೀಯಾ ಮಗ ಪಾಪಯ್ಯ, ಈ ರೀತಿ ಇದ್ರೆ ನಿನಗೆ ಮದ್ವೆನೇ ಆಗಲ್ಲ ಕಣಪ್ಪ. ನನ್ನ ಆಯುಸ್ಸು ಮುಗ್ದ್ಮೇಲೆ ನಿನ್ನ ಯಾರಪ್ಪ ನೋಡ್ಕೋತಾರೆ? ನಿನಗೆ ಯಾರು ಅಡಿಗೆ ಮಾಡಿ ಕೊಡ್ತಾರೆ? ನಾನಿರೋ ತನಕ ನಾನು ನೋಡ್ಕೋತೀನಿ. ನಾನು ಹೋದ್ಮೇಲೆ ನಿನಗೆ ಅಂತ ಒಬ್ರು ಬೇಡ್ವಾ? ಸಾಕು ಅಜ್ಜಿ, ನಿಲ್ಸಿ. ನನ್ನ ಹಾಗೆ ಜಿಪುಣ್ರು ಯಾರಾದ್ರೂ ಖಂಡಿತವಾಗಿ ಇರ್ತಾರೆ. ಅಂಥವ್ರು ಯಾರಾದ್ರೂ ನನಗೆ ಸಿಕ್ಕಿದ್ರೆ ಅಂಥವ್ರನ್ನ ನಾನು ಮದ್ವೆ ಆಗ್ತೀನಿ.
ಹಾಗೆ ಅಂತ ಹೇಳಿದ ಪಾಪಯ್ಯ. ಹಾಗೆ ಹೇಳಿ ಸುಮ್ಮನಾದರು. ಮರುದಿನ ಶಾಂಬಯ್ಯನವರು ಹುಡುಗಿ ನೋಡುವ ಬ್ರೋಕರ್ ಅವರು ಮನೆಗೆ ಬಂದ್ರು. ಪಾಪಯ್ಯ, ನಿನಗೆ ಒಂದು ಸಂಬಂಧವನ್ನು ಹುಡ್ಕೊಂಡ್ ಬಂದಿದ್ದೀನಿ. ಅವರು ನಿನಗಿಂತ ತುಂಬಾನೇ ಜಿಪುಣ್ರು. ಮದುವೆ ಖರ್ಚು ಏನೂ ಇರೋದಿಲ್ಲ. ಸಣ್ಣ ಪುಟ್ಟ ಕೆಲಸದಲ್ಲಿ ಕೂಡ ಖರ್ಚನ್ನೇ ನೋಡ್ತಾರೆ. ಹಾಗಿರುವವರು ನಿನಗೆ ಓಕೆನಾ? ಹೀಗೆ ಪೇರಯ್ಯನವರು ಹೇಳಿದಾಗ ಪಾಪಯ್ಯನಿಗೆ ಎಲ್ಲಿಲ್ಲದ ಸಂತೋಷ. ಶಾರದಮ್ಮನಿಗೆ ಕೂಡ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಪಾಪಯ್ಯ ಕೂಡ ಸಂತೋಷದಲ್ಲಿ ತುಂಬಿ ತುಳ್ಕಾಡ್ತಿದ್ದ. ಗಿಂತ ಜಿಪುಣ್ರು ಇದ್ದಾರಾ ಸಾಂಬಯ್ಯ? ಅಂತವ್ರಿದ್ರೆ ತಕ್ಷಣ ನನಗೆ ತೋರ್ಸಿ. ಹೌದು, ಖಂಡಿತವಾಗಿ ಇದ್ದಾರೆ. ನಾಳೆನೇ ಹೋಗಿ ಹುಡುಗಿ ಮನೆಯಲ್ಲಿ ಮಾತಾಡಿ ಬರೋಣ ಹಾಗೆ ಅಂತ ಹೇಳಿ ಸಾಂಬಯ್ಯ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಮರುದಿನ ಬೆಳಿಗ್ಗೆ ಮದುವೆ ಬ್ರೋಕರಾದ ಪೇರಯ್ಯ ಪಾಪಯ್ಯನನ್ನು ಕರೆದುಕೊಂಡು ಬಂದ್ರು. ಅಮ್ಮ ಶಾಂಬಲಮ್ಮ, ನಿಮ್ಮ ಮಗಳನ್ನು ನೋಡಲು ಬಂದಿರುವ ಹುಡುಗ ಇವನೇ. ಇವನ ಹೆಸರು ಪಾಪಯ್ಯ. ಓ ಹೌದಾ, ಸರಿ ಸರಿ, ತುಂಬಾ ಒಳ್ಳೇದು. ಕೂತಿರಿ, ಒಳಗೆ ಹೋಗಿ ನೀರ್ ತರ್ತೀನಿ ಹಾಗೆ ಅಂತ ಲಡ್ಡನ್ನು ತಂದು ಇಟ್ರು. ಪೇರಯ್ಯ, ಇವರು ನನಗಿಂತ ಜಿಪ್ಪುಂಡ್ರು ಅಂತ ಹೇಳಿದ್ರಿ, ಆದ್ರೆ ಪಾತ್ರೆ ತುಂಬಾ ಲಡ್ಡಿದೆ ಹಾಗೆ ಅಂತ ಹೇಳಿದ ತಕ್ಷಣ ಆ ಮಾತನ್ನು ಕೇಳಿದಂತಹ ಶ್ಯಾಮಲಮ್ಮ, ಆ ಪಾತ್ರೆಯಲ್ಲಿ ಮೇಲೆ ಇರುವುದು ಮಾತ್ರ ಲಡ್ಡು, ಕೆಳಗೆ ಇರುವುದೆಲ್ಲ ಪೇಪರು ಹಾಗೆ ಅಂತ ಹೇಳಿದಾಗ ಅವನಿಗೆ ಸಮಾಧಾನವಾಯಿತು. ಆ ಸಾಕು ಸಾಕು, ನನಗೆ ಬೇಕಾಗಿದ್ದು ಕೂಡ ಇಂಥವರೇ. ಇಲ್ಲಿ ನೋಡಪ್ಪ, ನಮಗೆ ಆಡಂಬರವಾಗಿ ಮದುವೆ ಮಾಡ್ಲಿಕ್ಕೆ ಇಷ್ಟನೇ ಇಲ್ಲ. ನೂರು ಜನರಿಗೆ ಊಟ ಕೊಡ್ಬೇಕು ಅನ್ನುವ ಅವಶ್ಯಕತೆ ಕೂಡ ಇಲ್ಲ. ಕೇವಲ ಐದು ಜನರಿಗೆ ಊಟ ಕೊಟ್ರೆ ಸಾಕು. ಅಯ್ಯಯ್ಯೋ, ನನಗೆ ಒಳ್ಳೆ ಸಂಬಂಧನೇ ಸಿಕ್ಕಿದೆ. ಇಂಥ ಸಂಬಂಧ ನನಗೆ ಸಿಗುತ್ತೆ ಅಂತ ನಾನು ಆಲೋಚನೆ ಕೂಡ ಮಾಡ್ಲಿಲ್ಲ. ಅಮ್ಮ ಶ್ಯಾಮಲಮ್ಮ, ನಿಮ್ಮ ಮಗಳನ್ನ ಒಮ್ಮೆ ತೋರಿಸ್ತೀರಾ? ಆ ತೋರಿಸ್ತೀನಿ ತೋರಿಸ್ತೀನಿ. ಅಮ್ಮ ಮಾಲತಿ, ಒಮ್ಮೆ ಹೊರಗೆ ಬಾ ಹಾಗೆ ಅಂತ ಹೇಳಿದಾಗ ಮಾಲತಿ ಹೊರಗಡೆ ಬಂದ್ಲು. ಅಯ್ಯೋ, ಹುಡುಗಿ ನೋಡ್ಲಿಕ್ಕೆ ಎಷ್ಟೊಂದು ಚೆನ್ನಾಗಿದ್ದಾಳೆ. ಅದಕ್ಕಿಂತ ತುಂಬಾ ಇಷ್ಟವಾದದ್ದು ಅವಳು ತುಂಬಾ ಜಿಪುಣಿ. ಪಾಪಯ್ಯ, ನನ್ ಮಗಳಿಗೆ ಖರ್ಚು ಮಾಡೋದು ಅಂದ್ರೆ ಇಷ್ಟನೇ ಇಲ್ಲ. ಜಿ, ನೀವ್ ಯಾವಾಗ್ಲೂ ನನ್ನ ಜಿಪುಣ ಅಂತ ಹೇಳ್ತೀರಾ, ಆದ್ರೆ ನನಗೆ ಸಿಕ್ಕಿದವಳು ಕೂಡ ತುಂಬಾ ಜಿಪುಣಿನೇ ಸಿಕ್ಕಿದಾಳೆ. ನಮ್ಮ ಮಗಳಿಗೆ ತುಂಬಾ ಆಡಂಬರವಾದ ಬಟ್ಟೆ ಚಿನ್ನಾಭರಣ ಎಲ್ಲ ತಗೊಳಕ್ಕೂ ಹಾಕೊಳ್ಳೋಕ್ಕೂ ಇಷ್ಟನೇ ಇಲ್ಲ. ಮದ್ವೆ ಕೂಡ ತುಂಬಾ ಸಣ್ಣದಾಗಿ ನಮ್ಮ ಮನೆಯಲ್ಲೇ ಮಾಡ್ಕೋಬಹುದು. ಹೌದೌದು, ನಿಮ್ಮಂತಹ ಒಳ್ಳೆ ಸಂಬಂಧ ಸಿಗ್ಲಿಕ್ಕೆ ಪಾಪಯ್ಯ ತುಂಬಾನೇ ಪುಣ್ಯ ಮಾಡಿರ್ಬೇಕು ಅಲ್ವಪ್ಪ? ಶಾಂಬಯ್ಯ, ನನಗೆ ಎಲ್ಲನೂ ಒಪ್ಪಿಗೆನೆ. ಹುಡುಗಿಗೆ ಮಾತ್ರ ನನ್ನ ಇಷ್ಟ ಆದ್ರೆ ಇವಾಗ್ಲೇ ಒಳ್ಳೆ ಮುಹೂರ್ತ ನೋಡಿ ಮದ್ವೆಯನ್ನು ಮಾಡಿಕೊಳ್ಳಬಹುದು. ನಮ್ಮ ಮಗಳಿಗೆ ನಿಮ್ನ ಯಾವಾಗ್ಲೋ ಇಷ್ಟ ಆಗಿ ಆಯ್ತು. ಪಾಪಯ್ಯ, ಶನಿವಾರ ಒಳ್ಳೆ ಮುಹೂರ್ತ ದಿನ ಇದೆ, ಇಲ್ಲೇ ಮದುವೆ ಮಾಡ್ಕೊಂಡು ಕರ್ಕೊಂಡೋಗ್ಬಿಡು. ಇದೇ ನಿನ್ನ ಊರಿಗೆ ಹೋಗಿ ಮದುವೆ ಮಾಡ್ಕೊಂಡ್ರೆ ಎಲ್ರಿಗೂ ಊಟ ಹಾಕ್ಬೇಕಾಗುತ್ತೆ. ಅಷ್ಟೊಂದು ಜನರಿಗೆ ನಿಮ್ಮ ಮನೆಯಲ್ಲಿ ಊಟ ಕೊಡಲು ಸಾಧ್ಯವಿಲ್ಲ. ಇಲ್ಲೇ ಅಂದ್ರೆ ಆ ಖರ್ಚು ಕೂಡ ಇರೋದಿಲ್ಲ. ಆದರೆ ನನಗೆ ಸೇರ್ಬೇಕಾದ ಹಣ ಮಾತ್ರ ಕೊಟ್ಬಿಡ್ಬೇಕು. ಖಂಡಿತ ಸಾಂಬಯ್ಯ, ನಿಮಗೆ ಕೊಡದೇ ಇರ್ತೀನ? ಬನ್ನಿ ಮನೆಗೆ ಹೊರಡೋಣ. ವಿಷಯನ ಮೊದ್ಲು ನಮ್ಮ ಅಜ್ಜಿ ಜೊತೆ ಹೇಳ್ಬೇಕು. ನಮ್ಮ ಅಜ್ಜಿ ತುಂಬಾ ಸಂತೋಷ ಪಡ್ತಾರೆ ಹಾಗೆ ಅಂತ ಆಲೋಚನೆ ಮಾಡಿ ಪಾಪಯ್ಯ ಮನೆಗೆ ಬಂದು ಅಲ್ಲಿ ನಡೆದ ವಿಚಾರವನ್ನು ಶಾರದಮ್ಮನ ಬಳಿ ಹೇಳಿದ.
ಅಜ್ಜಿ, ನನಗೆ ಒಂದು ಹುಡುಗಿ ಸಿಕ್ಬಿಟ್ಲು. ಅವಳು ನನಕ್ಕಿಂತ ತುಂಬಾನೇ ಜಿಪುಣಿ. ಮದ್ವೆನ ಕೂಡ ತುಂಬಾ ಆಡಂಬರವಾಗಿ ಬೇಡ ಅಂತ ಮನೆಯಲ್ಲೇ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಲು. ಸಾಕು ಅಜ್ಜಿ, ನನ್ ಜೀವನಕ್ಕೆ ಇನ್ನೊಂದು ಒಳ್ಳೆ ವಿಚಾರ ಏನು ಗೊತ್ತಾ? ಮದುವೆ ಶನಿವಾರನೇ. ಹೌದಾ ಪಾಪಯ್ಯ, ತುಂಬಾ ಒಳ್ಳೇದಾಯ್ತು ಕಣು. ಇನ್ನು ನನ್ ಸತ್ರು ಕೂಡ ನನಗೆ ಏನು ಬೇಜಾರಿಲ್ಲ. ನನ್ ಸತ್ರು ನಿನ್ನ ನೋಡ್ಕೊಳಕ್ಕೆ, ಅಡಿಗೆ ಮಾಡಿ ಕೊಡ್ಲಿಕ್ಕೆ, ನಿನ್ ಜೊತೆ ಜೀವನ ಮಾಡ್ಲಿಕ್ಕೆ ಒಬ್ಳು ಬರ್ತಾಳಲ್ವಾ ಹಾಗೆ ಅಂತ ಹೇಳಿ ತುಂಬಾನೇ ಸಂತೋಷಪಟ್ರು. ಶನಿವಾರ ಬೆಳಗಿನ ಜಾವದಲ್ಲಿ ಸಣ್ಣ ಸಣ್ಣ ತೋರಣವನ್ನು ಕಟ್ಟಿ ಮನೆಯ ಅಂಗಳದಲ್ಲಿ ಆಡಂಬರವಿಲ್ಲದೆ ಕೇವಲ ಐದು ಮಂದಿಯ ಮುಂದೆ ಮದುವೆಯನ್ನು ಮಾಡಲಾರಂಭಿಸಿದ್ರು. ಇಷ್ಟು ಸಣ್ಣ ಮದುವೆಯನ್ನು ನನ್ನ ಜೀವನದಲ್ಲಿ ನೋಡ್ಲೇ ಇಲ್ಲ. ಇಲ್ಲಿ ನೋಡಿ ಸಾಂಬಯ್ಯ, ನಮ್ಮ ಮನೆಯ ಪದ್ಧತಿ ಕೂಡ ಇದೇ, ಹಣ ವ್ಯರ್ಥ ಮಾಡಬಾರ್ದು. ನೋಡಿ ಅಜ್ಜಿ, ನನಗೆ ಬೇಕಾಗಿರೋದು ಕೂಡ ಇದೇ ತಾನೇ. ಹೀಗೆ ಯಾವ ರೀತಿಯ ಆಡಂಬರವಿಲ್ಲದೆ ಪಿಸ್ನರಿ ಪಾಪಯ್ಯ ಮಾಲತಿಯ ಮದುವೆಯಾಯಿತು. ಮದುವೆಯಾಗಿ ಎರಡು ದಿನಗಳು ಆಗುವಷ್ಟರಲ್ಲೇ ಮಾಲತಿ ಅವಳ ಜಿಪುಣತನವನ್ನು ತೋರಿಸಲಾರಂಭಿಸಿದ್ಲು. ರೀ, ನಮ್ಮ ಮದುವೆಗೆ ಇಟ್ಟಂತಹ ತೆಂಗಿನಕಾಯಿ ಹೂನೆಲ್ಲ ತಗೊಂಡೋಗಿ ಮಾರಾಟ ಮಾಡಿದ್ರೆ ನಮಗೆ ಎರಡು ರೂಪಾಯಿ ಸಿಗುತ್ತೆ ರೀ. ಮಾಲತಿ, ನೀನೇ ನನಗೆ ಸರಿಯಾದ ಜೋಡಿ. ಹೌದು, ಈ ಆಲೋಚನೆ ಯಾಕೆ ನನಗೆ ಬರ್ಲಿಲ್ಲ? ಬಾಬಾ, ಹೋಗಿ ಮಾರಾಟ ಮಾಡಿ ಬರೋಣ. ಅಯ್ಯೋ, ಇವರ ಜಿಪುಣತನವನ್ನು ನೋಡಿದ್ರೆ ಇನ್ನು ನಾನು ಹತ್ತು ದಿನ ಕೂಡ ಬದುಕೋದಿಲ್ವೋ ಏನೋ. ಮೊದ್ಲೇ ಇವನು ತುಂಬಾ ಜಿಪುಣ ಅಂತ ನಾನ್ ಅಳ್ತಾ ಇದ್ರೆ ಇನ್ನೊಬ್ಳು ಜೋಡಿ ಸೇರ್ಕೊಂಡ್ಬಿಟ್ಟಿದ್ದಾಳೆ. ಇನ್ನು ಇವರ ಮಧ್ಯೆ ನಾನ್ ಸಾಯದ ಬದುಕದ. ಹೀಗೆ ಜಿಪುಣ ಪಾಪಯ್ಯನಿಗೆ ಜಿಪುಣಿ ಮಾಲತಿ ಸಿಕ್ಕಿ ಅವರಿಬ್ಬರು ಜಿಪುಣತನದಲ್ಲೇ ಸಂತೋಷವಾಗಿ ಜೀವನ ಮಾಡಿದ್ರು.